ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ. ಇಂದು ರಾಮದುರ್ಗದ ತಾಲೂಕು ಆಸ್ಪತ್ರೆಗೆ ಆರೋಗ್ಯ ಸಚಿವರು ಭೇಟಿಯನ್ನು ನೀಡಿದರು. ಭೇಟಿಯನ್ನು ನೀಡಿ ಆಸ್ಪತ್ರೆಯ ಕಟ್ಟಡ ಸೇರಿದಂತೆ ಆಸ್ಪತ್ರೆಯ ಸೌಲಭ್ಯಗಳ ಕುರಿತಂತೆ ಮಾಹಿತಿಯನ್ನು ಪಡೆದರು. ಜೊತೆಗೆ ಸರ್ಕಾರದಿಂದ ಈಗಾಗಲೇ ಆಸ್ಪತ್ರೆಯ ನವೀಕರಣ ಸೇರಿದಂತೆ ವಿವಿಧ ಕಾಮಗಾರಿಗಳಿಗೆ ಹಣ ಮಂಜೂರಾಗಿದ್ದು, ಈ ಕುರಿತಂತೆ ಸಕಲ ಸಿದ್ಧತೆಗಳನ್ನು ವೀಕ್ಷಣೆ ಮಾಡಿದರು. ಜೊತೆಗೆ ಆಸ್ಪತ್ರೆಯಲ್ಲಿರ್ತಕ್ಕಂಥ ಸೌಲಭ್ಯಗಳನ್ನು ಇಲ್ಲಿನ ಟಿ ಎಚ್ ಆದಂಥ ಡಾಕ್ಟರ್ ನವೀನ್ ನಿಜ್ಗೂಲಿ ಅವರಿಂದ ಮಾಹಿತಿಯನ್ನು ಪಡೆದರು. ಜೊತೆಗೆ ಆಸ್ಪತ್ರೆಯ ಕಟ್ಟಡ, ಅಲ್ಲಿನ ವ್ಯವಸ್ಥೆ, ಸ್ವಚ್ಛತೆ ಕುರಿತಂತೆ ವೀಕ್ಷಣೆಯನ್ನು ಮಾಡಿದರು. ಇದೇ ವೇಳೆ ಡಿ ಎಚ್ ಒ ಆದ I P Gadad, T H O Naveen Nijguli, ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ರಾಹುಲ್ ಶಿಂದೆ ಹಾಗೂ ಜಂಟಿ ನಿರ್ದೇಶಕರಾದ ಪುಷ್ಪಾ ಅವರು, ಜೊತೆಗೆ ತಾಲೂಕ್ ಪಂಚಾಯತ್ನ ಇಡಿ ಅಪ್ಪಯ್ಯಪ್ಪ ಕುಂಬಾರ್, ಕಾಂಗ್ರೆಸ್ನ ಮುಖಂಡರಾದಂತಹ ಪ್ರದೀಪ್ ಪಟ್ಟನ್, ಅನಿಕೇತ್ ಪಟ್ಟನ್, ಪ್ರವೀಣ್ ನಿಜ್ಗೂಲಿ ಸೇರಿದಂತೆ ಹಲವರು ಈ ವೇಳೆ ಉಪಸ್ಥಿತರಿದ್ದರು. ರಾಮದುರ್ಗದ ತಾಲೂಕು ಆಸ್ಪತ್ರೆಗೆ ಇಂದು ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಭೇಟಿಯನ್ನ ನೀಡಿದರು. ಸವದತ್ತಿ ಆರೋಗ್ಯ ಮೇಳಕ್ಕೆ ಆಗಮಿಸಿದ ದಿನೇಶ್ ಗುಂಡೂರಾವ್ ಅವರು ರಾಮದುರ್ಗದ ತಾಲೂಕು ಆಸ್ಪತ್ರೆಗೆ ಭೇಟಿ ನೀಡಿ ವಿವಿಧ ಸೌಲಭ್ಯಗಳು ಹಾಗೂ ಸರ್ಕಾರದಿಂದ ಬರಬೇಕಾದ ಅನುದಾನಗಳ ಕುರಿತಂತೆ ಚರ್ಚೆಯನ್ನು ನಡೆಸಿದರು. ಜೊತೆಗೆ ಈಗಾಗಲೇ ಕಳೆದ ಬಜೆಟ್ನಲ್ಲಿ ರಾಮದುರ್ಗ ತಾಲೂಕು ಆಸ್ಪತ್ರೆಗೆ ಅನುದಾನ ಬಿಡುಗಡೆಯಾಗಿದ್ದು, ಈ ನಿಟ್ಟಿನಲ್ಲಿ ತಾಲೂಕು ಆಸ್ಪತ್ರೆಗೆ ಬೇಕಾಗಿರುವ ಅವಶ್ಯಕತೆಗಳನ್ನು ಆಲಿಸಿದರು. ಜೊತೆಗೆ ತಾಲೂಕು ಆಸ್ಪತ್ರೆಯಲ್ಲಿ ಇರುವಂತಹ ವೈದ್ಯರು ಸೇರಿದಂತೆ ಸ್ವಚ್ಛತೆ, ಇನ್ನುಳಿದ ವಿಷಯಗಳ ಕುರಿತಂತೆ ಇಲ್ಲಿನ ಸ್ಥಳೀಯ ಆರೋಗ್ಯಾಧಿಕಾರಿ ಡಾಕ್ಟರ್ ನವೀನ್ ನಿಜ್ಗೂಲಿ ಅವರಿಂದ ಮಾಹಿತಿಯನ್ನು ಪಡೆದರು. ನಂತರ ಸುದ್ದಿಗಾರರ ಜೊತೆ ಮಾತನಾಡಿದ ಅವರು, ಆರೋಗ್ಯ ಇಲಾಖೆ ಸಕಲ ಸನ್ನದ್ಧವಾಗಿದ್ದು, ರಾಮದುರ್ಗ ತಾಲೂಕಿನಲ್ಲಿ ಸ್ತ್ರೀರೋಗ ತಜ್ಞರು ಹಾಗೂ ಅರವಳಿಕೆ ತಜ್ಞರ ಕೊರತೆ ಇರುವುದು ಕಂಡುಬಂದಿದ್ದು, ಈ ನಿಟ್ಟಿನಲ್ಲಿ ಅವುಗಳ ನೇಮಕಾತಿಯ ಕುರಿತಂತೆ ಅಧಿಕಾರಿಗಳೊಂದಿಗೆ ಚರ್ಚಿಸಿ ಶೀಘ್ರವಾಗಿ ಅವರನ್ನು ನೇಮಕ ಮಾಡಿಕೊಳ್ಳುವಂತೆ ತಿಳಿಸಿದರು. ಜೊತೆಗೆ ಕನ್ನಡ ಪರ ಸಂಘಟನೆಗಳು ಕೂಡ ಈ ವೇಳೆ ಮನವಿಯನ್ನು ಸಲ್ಲಿಸಿದರು. ಇಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಕೆಲಸ ಮಾಡುವಂತಹ ವೈದ್ಯರು ಸರಿಯಾಗಿ ಕೆಲಸವನ್ನು ಮಾಡುತ್ತಿಲ್ಲ, ಜೊತೆಗೆ ಖಾಸಗಿ ಆಸ್ಪತ್ರೆಯಲ್ಲಿ ಕೆಲಸವನ್ನು ಮಾಡುತ್ತಿರುವುದು ಕಂಡುಬಂದಿದ್ದು, ಈ ನಿಟ್ಟಿನಲ್ಲಿ ಅಂತಹವರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಕರ್ನಾಟಕ ರಕ್ಷಣಾ ವೇದಿಕೆ ಜೊತೆಗೆ ಜನಸಾಮಾನ್ಯರ ಹಿತರಕ್ಷಣಾ ಸಮಿತಿ ವತಿಯಿಂದ ಇವತ್ತು ಆರೋಗ್ಯ ಸಚಿವರಾದಂಥ ದಿನೇಶ್ ಗುಂಡೂರಾವ್ ಅವರಿಗೆ ಮನವಿಯನ್ನು ಸಲ್ಲಿಸಿದರು. ಜೊತೆಗೆ ಶೀಘ್ರವೇ ಸ್ಪಂದಿಸಿದಂಥ ಆರೋಗ್ಯ ಸಚಿವರು ಅದನ್ನು ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ರಾಹುಲ್ ಶಿಂದೆ ಅವರಿಗೆ ವರ್ಗಾಯಿಸಿ ಈ ಕುರಿತಂತೆ ಕ್ರಮ ಜರುಗಿಸುವಂತೆ ವಿಚಾರಿಸಿದರು. ಅಲ್ಲದೆ ಈಗಾಗಲೇ ತಾಲೂಕು ಆರೋಗ್ಯಾಧಿಕಾರಿಗಳಾದಂಥ ಡಾಕ್ಟರ್ ನವೀನ್ ನಿಜ್ಗೂಲಿ ಅವರು ಈ ಕುರಿತಂತೆ ಮೆಮೊ ನೀಡಿದ್ದಾಗಿ ತಿಳಿಸಿದ್ದಾರೆ. ಇನ್ನೂ ಹಲವು ವಿಷಯಗಳ ಕುರಿತಂತೆ ಮಾಧ್ಯಮಗಳ ಜೊತೆ ಮಾತನಾಡಿದ ಅವರು, ರಾಜ್ಯದಲ್ಲಿ ಆಸ್ಪತ್ರೆಯ ಹಾಗೂ ವೈದ್ಯರ ಕೊರತೆ ಉಂಟು, ಅದನ್ನು ನೀವು ನಿಭಾಯಿಸುವ ಮತ್ತು ಶೀಘ್ರವಾಗಿ ನೇಮಕ ಮಾಡುವಂತೆ ತಿಳಿಸಿದರು.
ನಾನು ಇವತ್ತು ಇಲ್ಲಿ ಆರೋಗ್ಯ ಮೇಳ ಅಂತ ಹೇಳಿ ನಾವೇನು ಆಯೋಜನೆ ಮಾಡಿದ್ದು ಸವದತ್ತಿಯಲ್ಲಿ ಆ ಕಾರ್ಯಕ್ರಮ ಇತ್ತು.
ಏನೆಲ್ಲ ಕಂಡು ಬಂತು?
ಅದ್ರ ಜೊತೆಯಲ್ಲಿ ಈಗ ವಾಪಸ್ ಹೋಗಬೇಕಾದ್ರೆ ನಾನು ಈ ವರ್ಷ ನಾವು ಸವದತ್ತಿ ಮತ್ತು ರಾಮದುರ್ಗಕ್ಕೆ ಎರಡು ಎರಡು ಕಡೆಯೂ ಹೊಸ ತಾಲೂಕು ಆಸ್ಪತ್ರೆಯನ್ನು ನಿರ್ಮಾಣ ಮಾಡೋದಕ್ಕೆ ಈ ಬಜೆಟ್ನಲ್ಲಿ ನಾವು ಘೋಷಣೆ ಮಾಡಿ ಸೇರಿಸಿದ್ದೀವಿ. ಆದ್ದರಿಂದ ಸ್ಥಳ ನೋಡ್ಕೊಂಡು ಹೋಗೋಣ, ಈ ಆಸ್ಪತ್ರೆ ಎಲ್ಲಿದೆ ಹೇಗಿದೆ ಅಂತ ಹೇಗೋ ಬಂದಿದ್ನಲ್ಲ, ಅದಕ್ಕೆ ನೋಡಿಕೊಂಡು ಬರುವಂಥ ದಿವಸದಲ್ಲಿ ಇಲ್ಲಿ ಒಂದು ನೂತನ ಒಳ್ಳೆಯ ಆಧುನಿಕ ಒಂದು ನೂರು ಬೆಡ್ಡಿನ ಆಸ್ಪತ್ರೆ ನಿರ್ಮಾಣ ಮಾಡೋದಕ್ಕೆ ನಾವು ಕ್ರಮ ತಗೊಳ್ತೀವಿ.
ಹ್ಞೂ ಸರ್, ಕಟ್ಟಡದ ಜೊತೆಗೆ ವೈದ್ಯರ ಕೊರತೆ ಕೂಡ ಇದು ಕಾಣ್ತಾ ಇರುವಂಥದ್ದು. ಇಲ್ಲಿ ಅರವಳಿಕೆ ತಜ್ಞರಿಲ್ಲ.
ವೈದ್ಯ ವೈದ್ಯರ ಕೊರತೆ ನೀ ಅರವಳಿಕೆ ತೆಗೆದ್ರೆ ಈಗ ತೊಗೊಂಡಿದ್ದಾರೆ ಒಬ್ಬರು ಕೆ ಪರ್ ಕೇಸ್ ಬೇಸಿಸ್ ಮೇಲೆ ಯಾವಾಗ ಯಾವಾಗ ಬರ್ಬೇಕು ಅವಾಗ ಬಂದು ಮಾ ಹೋಗೋದಕ್ಕೆ ಅವರು ಕೂಡ ಅವರು ತೊಗೊಂಡಿದ್ದಾರೆ ಅಲ್ವಾ?
ಆಮೇಲೆ ಗೈನಕಾಲಜಿಸ್ಟ್.
ಅರವಳಿಕೆ ಓಕೆ, ಇಲ್ಲ ಗೈನ ಸ್ತ್ರೀರೋಗ ತಜ್ಞರು ತೊಗೊಂಡಿದ್ದಾರೆ. ಅರವಳಿಕೆ ತಜ್ಞರನ್ನು ನಾವು ಇಲ್ಲಿ ಇನ್ನೂ ತೊಗೊಂಡಿಲ್ಲ ಅಲ್ಲೋ, ಇನ್ನೂ ಇನ್ನೂ ಇಲ್ಲ. ಅವರು ಒಬ್ಬರು ಸ್ತ್ರೀರೋಗ ತಜ್ಞರು ಬಂದ ನಂತರ ಅವ್ರನ್ನು ಏನಾದರೂ ಒಂದು ಕಾಂಟ್ಯಾಕ್ಟ್ ಮೇಲೆ ತೊಗೊಳಕ್ಕೆ ನೋಡ್ತೀವಿ.
ಓಕೆ, ಈಗ ಯಾವುದೇ ಶಸ್ತ್ರಚಿಕಿತ್ಸೆ ಮಾಡ್ಬೇಕಂದ್ರೆ ಅರವಳಿಕೆ ತುಂಬ ಅವಶ್ಯಕತೆ ಇದೆ.
ಹೌದೌದು, ಅವ್ರು ಬೇಕೇ ಬೇಕಾಗ್ತದೆ. ನಾವು ನಮ್ಮ ಉದ್ದೇಶ ಎಲ್ಲ ತಾಲೂಕು ಆಸ್ಪತ್ರೆಯಲ್ಲಿ ಬರುವ ಏನು ಈಗ ಟ್ರಾನ್ಸ್ಫರು ನಾವು ಮಾಡ್ತಾಯಿದ್ದೀವಿ ಏಪ್ರಿಲ್ ಏಪ್ರಿಲ್ ತಿಂಗಳ ಮೇ ತಿಂಗಳಲ್ಲಿ ಕೌನ್ಸಿಲಿಂಗ್ ಮುಖಾಂತರ ನಾವು ವರ್ಗಾವಣೆ ಮಾಡ್ತಾಯಿದ್ದೀವಿ. ಆ ವರ್ಗಾವಣೆಯಲ್ಲಿ ಕಂಪಲ್ಸರಿ ಎಲ್ಲ ತಾಲೂಕು ಆಸ್ಪತ್ರೆಯಲ್ಲಿ ಅರವಳಿಕೆ ತಜ್ಞರು ಮತ್ತು ಸ್ತ್ರೀರೋಗ ತಜ್ಞರು ಆ ತಾಲೂಕು ಆಸ್ಪತ್ರೆ ಮಾಡಿದ್ರೆ ಕಂಪಲ್ಸರಿ ಫಸ್ಟ್ ಪ್ರಯಾರಿಟಿ ಅಲ್ಲಿ ಫಿಲಪ್ ಆಗಬೇಕು. ಆಮೇಲೆ ಉಳಿದಿರೋ ಕಡೆ ನಾವು ಕೊಡ್ತೀವಿ. ಅದಕ್ಕೆ ಎಲ್ಲೆಲ್ಲಿ ಕೆಲವು ಕಡೆ ಎಲ್ಲ ಬೇರೆ ಬೇರೆ ಕಡೆ ಕೆಲಸ ಮಾಡ್ತಾ ಇರ್ತಾರೆ, ಅವ್ರನ್ನೆಲ್ಲರನ್ನು ಕೂಡ ತಾಲೂಕು ಆಸ್ಪತ್ರೆಗಳಿಗೆ ಕಳಿಸುವಂಥ ಕೆಲಸ ಮಾಡ್ತಾಯಿದ್ದೀವಿ.
ಹ್ಞೂ
ಸೊ ಇಂಥ ಇದು ಆಗುತ್ತೆ. ಸ್ತ್ರೀರೋಗ ತಜ್ಞರು, ಅರವಳಿಕೆ ತಜ್ಞರು, ಮಕ್ಕಳ ತಜ್ಞರು ಕಡ್ಡಾಯವಾಗಿ ಎಲ್ಲ ತಾಲೂಕು ಆಸ್ಪತ್ರೆಯಲ್ಲಿ ಅವರು ಒಂದಲ್ಲ ಎರಡೆರಡಾದರೂ ಇರಬೇಕು ಅಂತ ನಮ್ಮ ಒಂದು ಪ್ರಯತ್ನ. ಒಬ್ಬರೇ ಒಬ್ಬರಿಗಿಂತ ಇಬ್ಬರಾದರೂ ಇರಲಿ, ಟ್ವೆಂಟಿ ಫೋರ್ ಬೈ ಸೆವೆನ್ ನಡೀತದೆ ಅವಾಗ ಆಸ್ಪತ್ರೆ.
ಓಕೆ, I C U ಬೆಡ್ಗಳು ನಿರ್ಮಾಣ ಆಗಿ ಸುಮಾರು ವರ್ಷಗಳೇ ಕಳೆದ್ವು ಸರ್ ನಮ್ಮ ತಾಲೂಕು ಆಸ್ಪತ್ರೆಯಲ್ಲಿ. ಇನ್ನೂವರೆಗೂ ಕೂಡ ಅದು ಅದು ರೋಗಿಗಳಿಗೆ ಯೂಸ್ ಆಗ್ತಾ ಇಲ್ಲ, ಉದ್ಘಾಟನೆ ಭಾಗ್ಯನೇ ಕಂಡಿಲ್ಲ ಇನ್ನು.
ನಾನು ವಿಚಾರಿಸ್ ನಾನು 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 ಪೂರ್ತಿ ಮಾಹಿತಿ ಇಲ್ಲ, ನಾನು ಇವತ್ತು ಜಸ್ಟು ಈ ಜಾಗ ನೋಡೋಕೆ ಬಂದಿದ್ದೀನಿ, ಅದನ್ನು ತಿಳ್ಕೊಳ್ತೀನಿ ಏನಾಗಿದೆ ಅಂತ. ತಿಳ್ಕೊಂಡ ನಂತರ ಯಾಕೆ ಅಲ್ಲಿ ಏನು ಅಂತ ನಮ್ಮ ಕಮಿಷನರು ಕೂಡ ಬಂದಿದ್ದಾರೆ, ಸೊ ಅವ್ರಿಗೂ ಹೇಳ್ತೀನಿ, ನಾನು ಚೆಕಪ್ ಮಾಡೋಕ್ಕೆ ಹೇಳ್ತೀನಿ.
ಹ್ಞೂ
ಏ
ಜೊತೆಗೆ ವೈದ್ಯರು ಖಾಸಗಿ ಆಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಸರ್. ಒಂದು ಆರೋಪಗಳು ಕೇಳಿ ಬರ್ತಾ ಇದೆ, ಎಮರ್ಜೆನ್ಸಿ ಸಂದರ್ಭದಲ್ಲಿ ವೈದ್ಯರು ಸಿಗ್ತಾ ಇಲ್ಲ.
ವೈದ್ಯರಿಗೆ ನಮ್ಮ ಒಂದು ಕಾಲಾಮಿ ಅವಧಿ ಮುಗಿದ ನಂತರ ಅವರಿಗೆ ಖಾಸಗಿಯಲ್ಲಿ ಅಭ್ಯಾಸ ಮಾಡೋಕ್ಕೆ ಅವಕಾಶ ಇದೆ, ಇಲ್ಲ ಅಂತ ಹೇಳೋಕ್ಕೆ ಹೇಳೋದಿಲ್ಲ.
ಹ್ಞೂ
ಆದರೆ ನಮ್ಮ ಸಮಯ ನಮ್ಮ ನಮ್ಮ ಆಸ್ಪತ್ರೆ ಡ್ಯೂಟಿ ಸಮಯದಲ್ಲಿ ಅವ್ರು ಇಲ್ಲೇ ಇರಬೇಕು. ಅಲ್ಲೇನಾದರೂ ಲೋಪ ಆಗಿದ್ದರೆ ನಮ್ಮ ಚ ಸಿ ಒ ಝೆಡ್ ಪಿ ಅವ್ರಿಗೆ ಹೇಳಿದ್ದೀನಿ, ಅದರ ಬಗ್ಗೆ ಕೆ ಯಾರೋ ಒಬ್ಬರ ಬಗ್ಗೆ ಪ್ರತ್ಯೇಕವಾದಂಥ ಆರೋಪ ಇದೆ, ಅದನ್ನು ಎನ್ಕ್ವೈರಿ ಮಾಡಿಬಿಟ್ಟು ಅದ್ರ ಮೇಲೆ ಏನು ಕ್ರಮ ತೊಗೊಳ್ಬೇಕು ತೊಗೊಳ್ಳಿ ಅಂತ ನಾನು ಸಿ ಒ ಝೆಡ್ ಪಿಗೆ ಹೇಳಿದ್ದೀನಿ.
ವೈದ್ಯರಿಗೆ ನೀವು ಒಂದು ಹಾಜರಿ ಪ್ರಕ್ರಿಯೆನ ಜಾರಿಗೆ ತಂದಿದೆ ಸರ್, ಕನಿಷ್ಠ ಮೂರು ಬಾರಿ ಆದರೂ ದಿನಕ್ಕೆ.
ನಾವು ತಗೋ ಈಗ ನಾವು ತೊಗೊಂಡು ಬಂದಿದ್ದೀವಿ ನಮ್ಮ ಇಲಾಖೆಯಲ್ಲಿ.
ಹ್ಞೂ
ಅದು ವೈದ್ಯಕೀಯ ಶಿಕ್ಷಣ ಇಲಾಖೆ ಒಂದು ಮಾಡಿದ್ದಾರೆ.
ಹಾಂ
ನಮ್ಮ ಇಲಾಖೆಯಲ್ಲಿ ನಾವು ಒಂದು ವೈದ್ಯರಿಗೆ, ಸಿಬ್ಬಂದಿಯವರಿಗೆ ಎಲ್ರಿಗೂ ಒಂದು ಹೊಸ ಸಿಸ್ಟಮನ್ನು ಮೊಬೈಲ್ ಆ್ಯಪ್ ಮುಖಾಂತರನೇ ಅದು ಮಾ ಈಗ ಇಂಟ್ರೊಡ್ಯೂಸ್ ಮಾಡ್ತಾಯಿದ್ದೀವಿ. ಸೊ ಅದು ಈಗ ನಾವು ಎಲ್ಲರದು ರಿಜಿಸ್ಟ್ರೇಷನ್ ನಡೀತಾ ಉಂಟು, ಆ ಒಂದು ಸಿಸ್ಟಮ್ಗೆ ಅಪ್ಲೋಡ್ ಮಾಡ್ಕೊಳ್ತವ್ರೆ. ಸೊ ಅದನ್ನು ಈಗ ನಾವು ಅವ್ರದ್ದು ಅದರಲ್ಲಿ ಮೊಬೈಲ್ ಮುಖಾಂತರ ಅವ್ರ ಲೊಕೇಶನ್ನು ಮತ್ತು ಅವರ ಒಂದು ಸಮಯ ಎರಡೂ ಕೂಡ ನಮಗೆ ಗೊತ್ತಾಗ್ತದೆ. ಸೊ ಕಡ್ಡಾಯವಾಗಿ ಹಾಜರಾತಿಯನ್ನು ನಾವು ಅದರ ಅದರ ಮುಖಾಂತರ ಸ ಒಂದು ವರದಿ ಬರೋದಕ್ಕೆ ಒಂದು ನೂತನ ವ್ಯವಸ್ಥೆಯನ್ನು ಈಗ ಇಂಟ್ರೊಡ್ಯೂಸ್ ಈಗಾಗಲೇ ಶುರು ಮಾಡಿದ್ದೀವಿ. ಈಗೆಲ್ಲ ರಿಜಿಸ್ಟರ್ ಆಗ್ತಾ ಇದ್ದಾರೆ ಆ ಆ್ಯಪ್ಗೆ. ಹ್ಞೂ K M S K M S ಅಂದರೆ
K M S ಅದು ಅಟೆಂಡೆನ್ಸ್ ಮೆಟ್ರಿಕ್ಸ್.
ಅದೇ ಅದೇ ಅದನ್ನೊಂದು ಇಂಟ್ರೊಡ್ಯೂಸ್ ಮಾಡಿದ್ದೀವಿ ಈಗಾಗಲೇ, ಆಯಿತಾ? ನೋಡಿ, ಈಗ ಸಮಯ ಅವ್ರಿಗೆ ಈಗ ಒಬ್ಬರೇ ಗೈನಕಾಲಜಿಸ್ಟ್ ಇದ್ದರೆ ಅವ್ರ ಸಮಯ ಇರ್ತದೆ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ.
Sir, emergency duty ಹಾಕಿರ್ತೇವೆ.
ಎಮರ್ಜೆನ್ಸಿ ಇದ್ದಾಗ ಬರಬೇಕಾಗ್ತದೆ, ಕೆಲವರೆಲ್ಲ ಅದಿರಬೇಕಾಗ್ತದೆ. ಸೊ ಈಗ ನಾವು ಆ ಗ್ಯಾಪ್ಗಳೆಲ್ಲ, ಅದರಲ್ಲೂ ವಿಶೇಷವಾಗಿ ಈ ಯಾರು ತಾಯಿಯ ಸ್ತ್ರೀ ಸ್ತ್ರೀ ತಜ್ಞರು ಇರ್ತಾರೆ, ಅವರು ಭಾಳ ಮುಖ್ಯ. ಅದಕ್ಕೋಸ್ಕರನೇ ಇವಾಗ ಈ ಆ್ಯಪನ್ನು ಕೂಡ ತೊಗೊಂಬಂದಿದ್ದೀವಿ. ಮತ್ತು ಅವರು ಅವ್ರ ಮೇಲೆ ಯಾವ ಸಮಯದಲ್ಲಿ ಇರಬೇಕು ಆವಾಗ ಅವ್ರು ಇರ್ತ ಎಮರ್ಜೆನ್ಸಿಗಳಲ್ಲಿ ಅವ್ರು ತಾಲೂಕು ಹೆಡ್ ಕ್ವಾರ್ಟರ್ಸಲ್ಲೇ ಇರಬೇಕು. ಎಮರ್ಜೆನ್ಸಿ ಬಂದಾಗ ಅವ್ರು ಮ ತಾಲೂಕು ನಮ್ಮ ಆಸ್ಪತ್ರೆಗೆ ಬರಬೇಕು. ಆ ಸಿಸ್ಟಮನ್ನು ಈಗ ನಾವು ಜಾರಿ ಮಾಡ್ತಾಯಿದ್ದೀವಿ.
ಸರ್, ತಾಲೂಕಿನಲ್ಲಿ ನಕಲಿ ವೈದ್ಯರ ಹಾವಳಿನೂ ಜಾಸ್ತಿ ಆಗ್ತಿದೆ.
ಹ್ಞೂ ಅದು ಸಮಸ್ಯೆ ಎಲ್ಲ ಕಡೆ ಇದೆ, ತಾಲೂಕಲ್ಲ ಎಲ್ಲ ಕಡೆ ಇರ್ತದೆ ಅದು. ಅದನ್ನು ನಮ್ಮ ಇಲಾಖೆಯವರು ಎಲ್ಲೆಲ್ಲಿ ಮಾಡ್ತಾಯಿದ್ದಾರೆ ಅವ್ರ ಮೇಲೆ ಕ್ರಮ ತೊಗೊಳ್ಳೋದಕ್ಕೆ ನಾವು ಪದೇ ಪದೇ ಹೇಳ್ತಾ ಇರ್ತೀವಿ. ಸೊ ಅನೇಕ ಕಡೆ ಕ್ರಮ ತೊಗೊಂಡಿರ್ತಾರೆ. ಇಲ್ಲಿ ಏನಾಗಿದೆ ಅಂತ ಕೂಡ ನಾನು ನೋಡ್ತೀನಿ. ಆದರೆ ಇದ್ರ ಬಗ್ಗೆ ಕೆಲವ್ರ ಮೇಲೆ ಕ್ರಮ ತೊಗೊಳ್ತಾರೆ, ಬಟ್ ಕೆಲವ್ರು ಏನು ಮಾಡ್ತಾರೆ, ಅವರು ಬೇರೆ ಬೇರೆ ಒತ್ತಡಗಳಿಂದ ಅವ್ರು ಪಾರಾಗಿ ಹೊರಗೆ ಬರ್ತಾರೆ.
ಅದೇ ಸರ್, ಸಾಕಷ್ಟು ಬಾರಿ ಲಿಖಿತ ರೂಪದಲ್ಲಿ ದೂರು ಕೊಟ್ಟರೂ ಸಹ ಯಾವುದೇ ಒಂದು ಕ್ರಮವನ್ನು ಜರುಗಿಸ್ತಾ ಇಲ್ಲ.
ಲಿಖಿತ ಅರ್ಜಿಗಳನ್ನು ಕೊಟ್ಟರು ಕೂಡ ವಿಲೇವಾರಿಗಳ ವಿಲೇವಾರಿ ಆಗ್ತಾ ಇಲ್ಲ ಸರ್.
ನೋಡೋಣ, ಹಾಂ, ಅದನ್ನು ವಿಚಾರಿಸ್ತೀನಿ.
ಅಲ್ಲ ಸರ್, ವಿಲೇವಾರಿಗಳೇ ಆಗ್ತಾ ಇಲ್ಲ ಅರ್ಜಿಗಳು. ಅದಕ್ಕೆ ಅರ್ಜಿ ಅರ್ಜಿಗೆ ಪತ್ರ ಯಾವುದಾದ್ರೂ ಒಂದು ಅರ್ಜಿ ಕೊಟ್ಟು ಅಂದರೆ ಅದಕ್ಕೊಂದು ಏನಾದರೂ ಹಿಂಬರನೋ ಏನಾದರೂ ಕೊಡಬೇಕಲ್ಲ ಸರ್.
ಯಾವ ವಿಲೇವಾರಿ
ಈಗ ಅದೇನೂ ಆಗ್ತಾ ಇಲ್ಲ. ಅದ್ರ ಬಗ್ಗೆ ಏನು ಹೇಳ್ತೀರಿ ಸರ್ ಅಧಿಕಾರಿ?
ಇಲ್ಲ, ನನಗೆ ಗೊತ್ತಿಲ್ಲ ನೀವು ಹೇಳ್ತಾ ಇರೋದು.
ಹಾಂ,
ಆದರೆ ನಕಲಿ ವೈದ್ಯರ ಬಗ್ಗೆ ಕ್ರಮ ತಗೊಳ್ಳೋದಕ್ಕೂ ನಾವು ಹೇಳಿದ್ದೀವಿ ಮತ್ತು ನಮ್ಮ ಡಿಸ್ಟ್ರಿಕ್ಟ್ ರಿವ್ಯೂ ಮೀಟಿಂಗಲ್ಲೂ ಕೂಡ ಎಲ್ಲ ಚ ಇದನ್ನು ಚೆಕ್ ಮಾಡಬೇಕು ಅಂತ ಹೇಳಿದ್ದೀವಿ. ಸೊ ಯಾರ್ಯಾರು ಏನೇನು ಮಾಡಿದ್ದಾರೆ ಅಂತ ಅದನ್ನು ರಿವ್ಯೂ ಮಾಡಿದಾಗ ಗೊತ್ತಾಗ್ತದೆ, ಅವಾಗ ನಾನು ನೋಡ್ತೀನಿ. ಹ್ಞೂ.
Okay, thank you.